ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಐದು. ಹೊಸ ವರ್ಷದಲ್ಲಿ ಸ್ನೇಹ ಮತ್ತು ಸಹಯೋಗದ ರೂಪರೇಖೆಯನ್ನು ಸ್ಟೇಜಿನ ಮೇಲೆ ತನ್ನಿ. ಪ್ರತಿಯೊಬ್ಬರಿಗೆ ಗುಣ ಹಾಗೂ ಶಕ್ತಿಗಳ ಗಿಫ್ಟ್ ಕೊಡಿ ಎಂದು ಪರಮಾತ್ಮ ತಂದೆ ತನ್ನ ನಾಲ್ಕಾರು ಕಡೆಯ ಪರಮಾತ್ಮ ಪ್ರೀತಿಗೆ ಅಧಿಕಾರಿ ಮಕ್ಕಳನ್ನು ನೋಡ್ತಿದ್ದಾರೆ. ಈ ಪರಮಾತ್ಮ ಪ್ರೀತಿ ವಿಶ್ವದಲ್ಲಿ ಕೋಟಿಯಲ್ಲಿ ಕೆಲವರಿಗೆ ಪ್ರಾಪ್ತಿಯಾಗ್ತದೆ. ಈ ಪರಮಾತ್ಮ ಪ್ರೀತಿ ನಿಸ್ವಾರ್ಥ ಪ್ರೀತಿಯಾಗಿದೆ. ಏಕೆಂದರೆ ಒಬ್ಬ ಪರಮಾತ್ಮ ಪಿತನೇ ನಿರಾಕಾರ ನಿರಹಂಕಾರಿಯಾಗಿದ್ದಾರೆ. ಮನುಷ್ಯಾತ್ಮರು ಶರೀರಧಾರಿಗಳಾಗಿರುವ ಕಾರಣ ಯಾವುದಾದರೊಂದು ಸ್ವಾರ್ಥದಲ್ಲಿ ಬಂದು ಬಿಡ್ತಾರೆ. ಪರಮಾತ್ಮ ತಂದೆಯೇ ತಮ್ಮ ಮಕ್ಕಳಿಗೆ ಇಂತಹ ನಿಸ್ವಾರ್ಥ ಪ್ರೀತಿಯನ್ನು ಕೊಡ್ತಾರೆ. ಪರಮಾತ್ಮ ಪ್ರೀತಿ ಬ್ರಾಹ್ಮಣ ಜೀವನದ ವಿಶೇಷ ಆಧಾರವಾಗಿದೆ. ಬ್ರಾಹ್ಮಣ ಜೀವನದ ಜೀವದಾನವಾಗಿದೆ. ಒಂದು ವೇಳೆ ಬ್ರಾಹ್ಮಣ ಜೀವನದಲ್ಲಿ ಪರಮಾತ್ಮ ಪ್ರೀತಿಯ ಅನುಭವ ಕಡಿಮೆ ಇದೆ ಎಂದರೆ ಪ್ರೀತಿಯ ವಿನಃ ಜೀವನ ರಮಣೀಕವೆನಿಸೋದಿಲ್ಲ, ನೀರಸ ಜೀವನವಾಗ್ತದೆ. ಪರಮಾತ್ಮ ಪ್ರೀತಿಯೇ ಜೀವನದಲ್ಲಿ ಸದಾ ಜೊತೆ ಕೊಡ್ತದೆ ಮತ್ತು ಜೊತೆಗಾರನಾಗಿ ಸದಾ ಸಹಯೋಗಿಯಾಗಿರ್ತದೆ. ಎಲ್ಲಿ ಪ್ರೀತಿ ಇದೆಯೋ, ಜೊತೆ ಇದೆಯೋ ಅಲ್ಲಿ ಎಲ್ಲವೂ ಬಹಳ ಸಹಜ ಮತ್ತು ಸರಳವಾಗ್ತದೆ. ಪರಿಶ್ರಮದ ಅನುಭವವಾಗೋದಿಲ್ಲ. ಇಂತಹ ಅನುಭವವಿದೆಯಲ್ಲವೇ? ಪರಮಾತ್ಮ ಪ್ರಿಯರು ಯಾವುದೇ ವ್ಯಕ್ತಿ ಅಥವಾ ಸಾಧನಗಳ ಆಕರ್ಷಣೆಯಲ್ಲಿ ಬರಲು ಸಾಧ್ಯವಿಲ್ಲ. ಏಕೆಂದರೆ ಪರಮಾತ್ಮನ ಆಕರ್ಷಣೆ, ಪರಮಾತ್ಮನ ಪ್ರೀತಿ ಇಂತಹ ಅನುಭವ ಮಾಡಿಸ್ತದೆ.
ಅವರು ಸದಾ ಪ್ರೀತಿಯ ಕಾರಣ ಲವಲೀನರಾಗಿರ್ತಾರೆ. ಇದಕ್ಕೆ ಮನುಷ್ಯರು ಪರಮಾತ್ಮನಲ್ಲಿ ಲೀನವಾಗುವುದೆಂದು ತಿಳಿದುಕೊಂಡರು. ಪರಮಾತ್ಮನಲ್ಲಿ ಲೀನವಾಗೋದಿಲ್ಲ, ಆದರೆ ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನರಾಗ್ತಾರೆ. ಬಾಪ್ದಾದ ನಾಲ್ಕಾರು ಕಡೆಯ ಮಕ್ಕಳನ್ನು ನೋಡ್ತಾರೆ. ಎಲ್ಲರೂ ಪರಮಾತ್ಮ ಪ್ರಿಯರಾಗಿದ್ದಾರೆ, ಆದರೆ ಒಂದನೆಯ ಪ್ರಕಾರದವರು ಲವ್ಲಿ ಮಕ್ಕಳಾಗಿದ್ದಾರೆ, ಇನ್ನೊಂದು ಪ್ರಕಾರದವರು ಲವಲೀನ ಮಕ್ಕಳು. ಅಂದಾಗ ತಮ್ಮೊಂದಿಗೆ ತಾವು ಕೇಳಿಕೊಳ್ಳಿ, ಎಲ್ಲರೂ ಲವ್ಲಿ ಮಕ್ಕಳಂತೂ ಆಗಿದ್ದೀರಿ, ಆದರೆ ಎಲ್ಲಿಯವರೆಗೆ ಲವಲೀನರಾಗಿ ಆಗ್ತೀರಿ? ಲವಲೀನ ಮಕ್ಕಳ ಚಿಹ್ನೆ ಎಂದರೆ ಅವರು ಸದಾ ಪರಮಾತ್ಮನ ಆಜ್ಞೆಯನುಸಾರ ಸಹಜವಾಗಿ ನಡೀತಾರೆ. ಆಜ್ಞೆಯ ಅನುಸಾರವೂ ಇರ್ತಾರೆ ಮತ್ತು ದೇಹಭಾನದಿಂದ ಬಲಿಹಾರಿಯಾಗಿರ್ತಾರೆ. ಏಕೆಂದರೆ ಪ್ರೀತಿಯಲ್ಲಿ ಬಲಿಹಾರಿಯಾಗುವುದು ಪರಿಶ್ರಮವೆನಿಸೋದಿಲ್ಲ. ಎಲ್ಲದಕ್ಕಿಂತ ಮೊದಲ ಆಜ್ಞೆಯಾಗಿದೆ ಯೋಗಿ ಭವ, ಪವಿತ್ರ ಭವ. ತಂದೆಗೆ ಮಕ್ಕಳ ಜೊತೆ ಪ್ರೀತಿ ಇರುವ ಕಾರಣ ತಂದೆಗೆ ಮಕ್ಕಳು ಮಕ್ಕಳ ಪರಿಶ್ರಮ ಪಡೋದನ್ನ ನೋಡಲು ಆಗೋದಿಲ್ಲ. ಏಕೆಂದರೆ ತಂದೆಗೆ ಗೊತ್ತಿದೆ, ಮಕ್ಕಳು ಅರವತ್ಮೂರು ಜನ್ಮಗಳಂತೂ ಬಹಳ ಪರಿಶ್ರಮ ಪಟ್ಟಿರಿ. ಈಗ ಈ ಅಲೌಕಿಕ ಜನ್ಮ ಪರಿಶ್ರಮದಿಂದ ಮುಕ್ತರಾಗಿ ಅತೀಂದ್ರಿಯ ಸುಖದ ಮೋಜನ್ನು ಆಚರಿಸುವಂತಹ ಜನ್ಮವಾಗಿದೆ. ಅಂದಾಗ ಮೋಚ ಮೋಜನ್ನು ಆಚರಿಸುವ ಆಚರಿಸುತ್ತಿದ್ದೀರೋ ಅಥವಾ ಪರಿಶ್ರಮ ಪಡಬೇಕಾಗುತ್ತದೆಯೋ? ಪ್ರೀತಿಯಲ್ಲಿ ಆಜ್ಞೆಯನುಸಾರ ನಡೆಯುವುದು ಪರಿಶ್ರಮವೆನಿಸೋದಿಲ್ಲ. ಒಂದು ವೇಳೆ ಪರಿಶ್ರಮ ಪಡಬೇಕಾಗ್ತದೆ ಎಂದರೆ ಅರ್ಥ ಪ್ರೀತಿಯ ಪರ್ಸೆಂಟೇಜ್ ಕಡಿಮೆ ಇದೆ. ಎಲ್ಲಾದರೊಂದು ಕಡೆ ಪ್ರೀತಿಯಲ್ಲಿ ಯಾವುದಾದರೊಂದು ಲೀಕೇಜ್ ಇದೆ. ಎರಡು ಮಾತುಗಳ ಲೀಕೇಜ್ ಪರಿಶ್ರಮ ಪಡುವಂತೆ ಮಾಡ್ತದೆ. ಒಂದು ಹಳೆಯ ಪ್ರಪಂಚದ ಆಕರ್ಷಣೆ. ಪ್ರಪಂಚದಲ್ಲಿ ಸಂಬಂಧ, ಪದಾರ್ಥ ಎಲ್ಲವೂ ಬಂದು ಬಿಡುತ್ತದೆ. ಮತ್ತು ಇನ್ನೊಂದಾಗಿದೆ ಹಳೆಯ ಸಂಸ್ಕಾರದ ಆಕರ್ಷಣೆ. ಈ ಹಳೆಯ ಸಂಸ್ಕಾರ ಮತ್ತು ಹಳೆಯ ಪ್ರಪಂಚ ತನ್ನ ಕಡೆ ಆಕರ್ಷಿಸ್ತದೆ. ಆದ್ದರಿಂದ ಪರಮಾತ್ಮ ಪ್ರೀತಿಯಲ್ಲಿ ಪರ್ಸೆಂಟೇಜ್ ಆಗ್ತದೆ. ಪರಿಶೀಲನೆ ಮಾಡಿಕೊಳ್ಳಿ, ಇವೆರಡೂ ಲೀಕೇಜ್ನಿಂದ ಮುಕ್ತರಾಗಿದ್ದೀರಾ? ನೆನಪು ಮಾಡಿಕೊಳ್ಳಿ, ತಾವಾತ್ಮರ ಅನಾದಿ ಸಂಸ್ಕಾರ ಮತ್ತು ಆದಿ ಸಂಸ್ಕಾರ ಏನಾಗಿತ್ತು ಮತ್ತು ಈಗ ಅಂತ್ಯದ ಬ್ರಾಹ್ಮಣ ಜೀವನದ ಸಂಸ್ಕಾರ ಯಾವುದಾಗಿದೆ? ಅನಾದಿ, ಆದಿ ಮತ್ತು ಅಂತ್ಯದ ಸಂಸ್ಕಾರ ಶ್ರೇಷ್ಠ ಸಂಸ್ಕಾರವಾಗಿದೆ. ಈ ಹಳೆಯ ಸಂಸ್ಕಾರ ಮಧ್ಯಕಾಲದ ಸಂಸ್ಕಾರವಾಗಿದೆ. ಇದು ಅನಾದಿಯೂ ಅಲ್ಲ, ಆದಿಯೂ ಅಲ್ಲ, ಅಂತಿಮದ ಸಂಸ್ಕಾರವೂ ಅಲ್ಲ. ಆದರೆ ಎಲ್ಲರ ಲಕ್ಷ್ಯ ಏನಾಗಿದೆ? ಯಾವುದೇ ಮಕ್ಕಳನ್ನು ಕೇಳಿದರೂ ಸಹ ಒಂದೇ ಉತ್ತರ ಕೊಡ್ತಾರೆ, ತಂದೆಯ ಸಮಾನರಾಗುವ ಲಕ್ಷ್ಯವಿದೆ ಎಂದು. ಲಕ್ಷ್ಯ ಇದೇ ಆಗಿದೆಯಲ್ಲವೇ? ಅಂದ ಮೇಲೆ ಕೈ ಎತ್ತಿರಿ, ಇದೇ ಲಕ್ಷ್ಯವಿದೆಯಲ್ಲವೇ ಅಥವಾ ಮಧ್ಯ ಮಧ್ಯದಲ್ಲಿ ಬದಲಾಗುತ್ತದೆಯೋ? ಅಂದಾಗ ತಂದೆ ಮಕ್ಕಳೊಂದಿಗೆ ಕೇಳ್ತಾರೆ, ತಂದೆ ಮತ್ತು ದಾದ ಇಬ್ಬರ ಸಮಾನ ಸಂಸ್ಕಾರ ಯಾವುದಾಗಿದೆ? ಸದಾ ತಂದೆ ಪ್ರತಿಯೊಂದು ಆತ್ಮನ ಪ್ರತಿ ಉದಾರ ಚಿತ್ತರಾಗಿದ್ದರು.
ಪ್ರತಿಯೊಂದು ಆತ್ಮನ ಪ್ರತಿ ಸ್ನೇಹ ಮತ್ತು ಸನ್ಮಾನ ಸ್ವರೂಪದಲ್ಲಿ ಸಹಯೋಗಿಯಾಗಿದ್ದರು. ಅದೇ ರೀತಿ ತಾವು ಸ್ವಯಂ ತಮ್ಮನ್ನು ಪ್ರತಿಯೊಂದು ಆತ್ಮನ ಪ್ರತಿ ಸಹಯೋಗಿ ಎಂಬ ಅನುಭವ ಮಾಡ್ತೀರಿ. ಸಹಯೋಗವನ್ನು ಕೊಟ್ಟರೆ ಸಹಯೋಗಿಯಾಗುವೆನು ಎಂದಲ್ಲ, ಸ್ನೇಹ ಕೊಟ್ಟರೆ ಸ್ನೇಹಿಯಾಗುವೆವು ಎಂದಲ್ಲ. ಹೇಗೆ ಬ್ರಹ್ಮ ತಂದೆ ಪ್ರತಿಯೊಬ್ಬ ಮಗುವಿನ ಪ್ರತಿ ಸಹಯೋಗಿಯಾದರು, ಸ್ನೇಹಿಯಾದರು, ಹಾಗೆಯೇ ಸದಾ ಸರ್ವರ ಸ್ನೇಹಿ ಮತ್ತು ಸಹಯೋಗಿಗಳಾಗಿ ಇದಕ್ಕೆ ಸಮಾನರಾಗುವುದು ಎಂದು ಹೇಳಲಾಗ್ತದೆ. ಒಂದು ವೇಳೆ ಯಾವುದೇ ಮಗುವಿಗೆ ಸಂಸ್ಕಾರ ಪರಿವರ್ತನೆ ಮಾಡಿಕೊಳ್ಳುವುದರಲ್ಲಿ ಪರಿಶ್ರಮ ಪಡಬೇಕಾಗ್ತದೆ ಎಂದರೆ ಅದಕ್ಕೆ ಕಾರಣವೇನು? ಬ್ರಹ್ಮ ತಂದೆ ತಮ್ಮ ಮೇಲೆ ಗಮನವಿಟ್ಟರು, ಆದರೆ ಪರಿಶ್ರಮ ಪಡಲಿಲ್ಲ. ಸಂಸ್ಕಾರ ಪರಿವರ್ತನೆಯಲ್ಲಿ ಪರಿಶ್ರಮಕ್ಕೆ ಕಾರಣವಾಗಿದೆ ಲವ್ಲಿಯಾಗಿದ್ದೀರಿ, ಲವ್ಲೀನರಾಗಿಲ್ಲ. ಬಾಪ್ತಾದರವರಂತೂ ಪ್ರತಿಯೊಬ್ಬ ಮಗುವನ್ನು ಲವ್ಲಿ ಮಗವೆಂ ಮಗುವೆಂದು ತಿಳಿಯುತ್ತಾರೆ. ಗೊತ್ತಿದೆ, ಪ್ರತಿಯೊಬ್ಬ ಮಗುವಿನ ಜನ್ಮಪತ್ರಿಯನ್ನು ತಿಳಿದುಕೊಂಡಿದ್ದಾರೆ. ಆದರೂ ಏನು ಹೇಳ್ತಾರೆ? ಲವ್ಲಿ ಮಕ್ಕಳೆಂದು. ಬಾಪ್ದಾದ ಪ್ರತಿಯೊಬ್ಬ ಮಗುವಿಗೆ ಒಂದೇ ರೀತಿ, ಒಂದೇ ಪಾಲನೆ, ಒಂದೇ ವರದಾನವನ್ನು ಸದಾ ಕೊಡ್ತಾರೆ. ಭಲೆ ಅವರು ಕೊನೆಯ ನಂಬರಿನವರೆಂದು ತಿಳಿದಿದ್ದರೂ ಸಹ ಬಾಪ್ದಾದ ಯಾವುದೇ ಮಗುವಿನ ಅವಗುಣ ನಿರ್ಬಲತೆಯನ್ನು ಸಂಕಲ್ಪದಲ್ಲಿಯೂ ಇಟ್ಟುಕೊಳ್ಳೋದಿಲ್ಲ. ನನ್ನ ಮುದ್ದು ಮಗುವಾಗಿದ್ದಾರೆ, ಅಗಲಿ ಹೋಗಿ ಮರಳಿ ಸಿಕ್ಕಿದ ಮುದ್ದು ಮಗುವಾಗಿದ್ದಾರೆ, ಮಧುರಾತಿ ಮಧುರ ಮಗುವಾಗಿದ್ದಾರೆ, ಇದೇ ದೃಷ್ಟಿ ಮತ್ತು ವೃತ್ತಿಯಲ್ಲಿ ನೋಡ್ತಾರೆ. ಏಕೆಂದರೆ ಬಾಪ್ತಾದರವರಿಗೆ ಗೊತ್ತಿದೆ, ಇದೇ ವೃತ್ತಿ ಮತ್ತು ಶ್ರೇಷ್ಠ ದೃಷ್ಟಿಯಿಂದ ನಿರ್ಬಲರೂ ಸಹ ಮಹಾವೀರರಾಗುವರು. ಹಾಗೆಯೇ ತಾವೂ ಸಹ ತಮ್ಮ ಶ್ರೇಷ್ಠ ವೃತ್ತಿ ಮತ್ತು ಶುಭ ಭಾವನೆ, ಶುಭ ಕಾಮನೆಯ ಮೂಲಕ ಯಾರದ್ದೇ ಪರಿವರ್ತನೆಯನ್ನು ಮಾಡಬಲ್ಲಿರಿ. ನಾವು ಪ್ರಕೃತಿಯನ್ನು ಸಹ ಪರಿವರ್ತನೆ ಮಾಡಿ ತೋರಿಸುತ್ತೇವೆಂದು ತಾವು ಚಾಲೆಂಜ್ ಮಾಡಿದ್ದೀರಿ. ಅಂದ ಮೇಲೆ ಆತ್ಮಗಳ ಪರಿವರ್ತನೆ ಮಾಡಲು ಸಾಧ್ಯವಿಲ್ಲವೇ? ನೀವು ಪ್ರಕೃತಿ ಜೀತರಾಗ್ತೀರಿ ಅಂದ ಮೇಲೆ ಶ್ರೇಷ್ಠ ಭಾವನೆಯಿಂದ, ಕಲ್ಯಾಣದ ಭಾವನೆಯಿಂದ ಆತ್ಮನ ಪರಿವರ್ತನೆ ಮಾಡಲು ಸಾಧ್ಯವಿಲ್ಲವೇ? ಈಗ ಹೊಸ ವರ್ಷ ಆರಂಭವಾಗಲಿದೆಯಲ್ಲವೇ? ಅಂದಾಗ ಹೊಸ ವರ್ಷದಲ್ಲಿ ಸ ಸರ್ವ ಬೇಹದ್ದಿನ ಸರ್ವ ಬ್ರಾಹ್ಮಣ ಪರಿವಾರದ ಮಧ್ಯದಲ್ಲಿ ಪರಸ್ಪರ ಒಬ್ಬರು ಇನ್ನೊಬ್ಬರ ಪ್ರತಿ ತಮ್ಮ ಶುಭ ಭಾವನೆ, ಶುಭ ಶ್ರೇಷ್ಠ ಕಾಮನೆಯ ಮೂಲಕ ಒಬ್ಬರು ಇನ್ನೊಬ್ಬರ ಪರಿವರ್ತನೆ ಮಾಡುವುದರಲ್ಲಿ ಸಹಯೋಗಿಗಳಾಗಿ, ಭಲೆ ನಿರ್ಬರ ನಿರ್ಬಲರಾಗಿರಬಹುದು, ಇವರ ಸಂಸ್ಕಾರದಲ್ಲಿ ಈ ನಿರ್ಬಲತೆ ಇದೆ ಎಂಬುದು ನಿಮಗೆ ತಿಳಿದಿದೆ. ಆದರೂ ಸಹ ತಾವು ಸ್ನೇಹ ಮತ್ತು ಸಹಯೋಗದ ಶಕ್ತಿಯಿಂದ ಸಹಯೋಗಿಗಳಾಗಿ ಒಬ್ಬರು ಇನ್ನೊಬ್ಬರಿಗೆ ಸಹಯೋಗದ ಹಸ್ತವನ್ನು ನೀಡಿ. ಈ ಸಹಯೋಗದ ಹಸ್ತವನ್ನು ಸೇರಿಸುವ ದೃಶ್ಯ ಈ ರೀತಿಯಾಗ್ತದೆ. ಹೇಗೆ ಕೈಯಲ್ಲಿ ಸ್ನೇಹದ ಕೈಯನ್ನು ಕೊಡುವುದು, ಸಹಯೋಗದ ಕೈಯನ್ನು ಜೋಡಿಸುವುದು ಮಾಲೆಯಾಗಿ ಬಿಡಲಿ. ಶಿಕ್ಷಣ ಕೊಡಬೇಡಿ, ಸ್ನೇಹದಿಂದ ಕೂಡಿದ ಸಹಯೋಗ ನೀಡಿ. ಅವರಿಂದ ಬೇರೆಯಾಗಬೇಡಿ, ಅಲಿಪ್ತರಾಗಬೇಡಿ, ಆಸರೆಯಾಗಿ. ಏಕೆಂದರೆ ವಿಜಯಮಾಲೆ ತಮ್ಮ ನೆನಪಾರ್ಥವಾಗಿದೆ. ಪ್ರತಿಯೊಂದು ಮಣಿ ಇನ್ನೊಂದು ಮಣಿಗೆ ಜೊತೆಗಾರ, ಸಹಯೋಗಿಯಾಗಿದೆ. ಆದ್ದರಿಂದಲೇ ಮಾಲೆಯ ಚಿತ್ರವು ಮಾಡಲ್ಪಟ್ಟಿದೆ. ಅಂದಾಗ ಎಲ್ಲರೂ ಬಾಪ್ತಾದರವರೊಂದಿಗೆ ಕೇಳ್ತಾರೆ, ಹೊಸ ವರ್ಷದಲ್ಲಿ ಏನು ಮಾಡಬೇಕು ಎಂದು. ಸಂದೇಶ ಕೊಡುವ ಕಾರ್ಯವನ್ನಂತೂ ಬಹಳ ಮಾಡಿದ್ದೀರಿ, ಮಾಡುತ್ತಿದ್ದೀರಿ, ಮಾಡ್ತಾ ಇರ್ತೀರಿ. ಈಗ ಸಂದೇಶವಾಹಕರ ಸಹಯೋಗ ಮತ್ತು ಸ್ನೇಹದ ರೂಪುರೇಖೆಯನ್ನು ಸ್ಟೇಜಿನ ಮೇಲೆ ತನ್ನಿ. ಮಹಾದಾನಿಗಳಾಗಿ ತಮ್ಮ ಗುಣಗಳ ಸಹಯೋಗಿಯಾಗಿ ಮತ್ತು ಸಹಯೋಗಿಗಳನ್ನಾಗಿ ಮಾಡಿ. ಹಾಗೆಯೇ ತಮ್ಮ ಗುಣಗಳು ವಾಸ್ತವದಲ್ಲಿ ಇವು ಪರಮಾತ್ಮನ ಗುಣಗಳಾಗಿವೆ. ಆದರೆ ಯಾವ ಗುಣಗಳನ್ನು ತಮ್ಮಲ್ಲಿ ಅಳವಡಿಸಿಕೊಂಡಿದ್ದೀರೋ ಆ ಗುಣಗಳ ಶಕ್ತಿಯಿಂದ ಅವರ ನಿರ್ಬಲತೆಯನ್ನು ದೂರ ಮಾಡಿ. ಇದನ್ನು ಮಾಡಬಲ್ಲಿರಾ? ಮಾಡಲು ಸಾಧ್ಯವೇ ಅಥವಾ ಕಷ್ಟವೇ? ಟೀಚರ್ಸ್ ಹೇಳಿರಿ, ಮಾಡಬಲ್ಲಿರಾ? ಮಾಡಬಲ್ಲಿರಾ ಅಥವಾ ಮಾಡಲೇಬೇಕಾಗಿದೆಯೋ? ಮಾಡಲೇಬೇಕಲ್ಲವೇ? ಯಾವುದೇ ನಿರ್ಬಲತೆ ಇರಬಾರದು. ಏಕೆಂದರೆ ತಾವು ಕೋಟಿಯಲ್ಲಿ ಕೆಲವರಲ್ಲವೇ? ಭಲೆ ಕೊನೆಯ ಮಣಿಯಾಗಿರಬಹುದು, ಆದರೆ ಕೋಟಿಯಲ್ಲಿ ಕೆಲವರಾದ ಆತ್ಮನಲ್ಲವೇ? ತಮ್ಮ ಬಿರುದಾಗಿದೆ ಮಾಸ್ಟರ್ ಸರ್ವಶಕ್ತಿವಂತರು. ಅಂದಾಗ ಸರ್ವಶಕ್ತಿವಂತರ ಕರ್ತವ್ಯವೇನಾಗಿದೆ? ಶಕ್ತಿಯ ವ್ಯವಹಾರ ಮಾಡುವುದು. ತಂದೆಯ ಮೂಲಕ ಸಿಕ್ಕಿರುವ ಗುಣಗಳನ್ನು ಪರಸ್ಪರ ಲೇವಾದೇವಿ ಮಾಡಿ. ಇದೇ ಸಹಯೋಗದ ಗಿಫ್ಟನ್ನು ಒಬ್ಬರು ಇನ್ನೊಬ್ಬರಿಗೆ ಕೊಡಿ. ಹೊಸ ವರ್ಷದಲ್ಲಿ ಒಬ್ಬರು ಇನ್ನೊಬ್ಬರಿಗೆ ಗಿಫ್ಟ್ ಕೊಡ್ತೀರಲ್ಲವೇ? ಅಂದಾಗ ಈ ವರ್ಷದಲ್ಲಿ ಪರಸ್ಪರ ಗುಣಗಳ ಗಿಫ್ಟ್ ಕೊಡಿ. ಒಂದು ವೇಳೆ ಕಲ್ಯಾಣದ ಭಾವನೆಯನ್ನು ಇಡುತ್ತೀರೆಂದರೆ ಹೇಗೆ ಭಾಷಣ ಮಾಡಿ ವಾಣಿಯ ಮೂಲಕ ಸಂದೇಶ ಕೊಡ್ತೀರಲ್ಲವೇ? ಹಾಗೆಯೇ ತಮ್ಮ ಕಲ್ಯಾಣದ ಭಾವನೆಯ ಮೂಲಕ, ಕಲ್ಯಾಣದ ವೃತ್ತಿಯ ಮೂಲಕ, ಕಲ್ಯಾಣದ ವಾಯುಮಂಡಲದ ಮೂಲಕ ಈ ಗುಣಗಳ ಗಿಫ್ಟ್ ಕೊಡಿ. ಶಕ್ತಿಗಳ ಗುಣಗಳ ಗಿಫ್ಟ್ ಕೊಡಿ. ನಿರ್ಬಲರಿಗೆ ಸಹಯೋಗ ನೀಡುವುದು ಇದು ಸಮಯದಲ್ಲಿ ಗಿಫ್ಟ್ ಕೊಡುವುದಾಗಿದೆ. ಬಿದ್ದಿರುವವರನ್ನು ಬೀಳಿಸಬೇಡಿ, ಮೇಲೆತ್ತಿರಿ, ಎದ್ದು ನಿಲ್ಲಿಸಿ. ಇವರು ಹೀಗಿದ್ದಾರೆ, ಇವರು ಹೀಗಿದ್ದಾರೆ ಎಂದಲ್ಲ, ಇವರು ಪ್ರಭುವಿನ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಕೋಟಿಯಲ್ಲಿ ಕೆಲವರಾದ ಆತ್ಮನಾಗಿದ್ದಾರೆ, ವಿಶೇಷ ಆತ್ಮನಾಗಿದ್ದಾರೆ, ವಿಜಯಿಗಳಾಗುವಂತಹ ಆತ್ಮನಾಗಿದ್ದಾರೆ. ಈ ದೃಷ್ಟಿಯನ್ನಿಡಿ. ಈಗ ವೃತ್ತಿ, ದೃಷ್ಟಿ, ವಾಯುಮಂಡಲವನ್ನು ಪರಿವರ್ತನೆ ಮಾಡಿ. ಏನಾದರೂ ನವೀನತೆ ಮಾಡಬೇಕಲ್ಲವೇ? ನಿರ್ಬಲತೆಯನ್ನು ನೋಡುತ್ತಿದ್ದರೂ ನೋಡದಂತಿರಿ. ಉಮಂಗ ನೀಡಿ, ಸಹಯೋಗ ಕೊಡಿ. ಇಂತಹ ಬ್ರಾಹ್ಮಣ ಸಂಘಟನೆಯನ್ನು ತಯಾರು ಮಾಡಿ. ಆಗ ಬಾಪ್ದಾದ ವಿಜಯದ ಚಪ್ಪಾಳೆ ತಟ್ಟುವರು. ತಾವು ಸಹ ಪದೇ ಪದೇ ಚಪ್ಪಾಳೆ ತಟ್ಟುತ್ತೀರಲ್ಲವೇ? ಬಾಪ್ದಾದ ಶುಭಾಶಯಗಳು, ಆಶೀರ್ವಾದಗಳು, ವಂದನೆಗಳು ಇದರ ಚಪ್ಪಾಳೆಯನ್ನು ತಟ್ಟುವರು. ತಾವು ಸಹ ಜೊತೆಯಲ್ಲಿ ಚಪ್ಪಾಳೆ ತಟ್ಟುತ್ತೀರಲ್ಲವೇ? ಈಗ ಚಪ್ಪಾಳೆ ತಟ್ಟಿದ್ದೀರಿ ಅಂದಾಗ ಎಷ್ಟು ಚೆನ್ನಾಗಿತ್ತು. ಆದರೆ ವಿಶ್ವದ ಮುಂದೆ ಚಪ್ಪಾಳೆಯನ್ನು ತಟ್ಟಬೇಕು, ಅರ್ಥಾತ್ ಎಲ್ಲರ ಮುಖದಿಂದ ಇದೇ ಕೂಗು ಹೊರಡಲಿ, ನಮ್ಮ ಇಷ್ಟ ದೇವತೆ ಬಂದು ಬಿಟ್ಟರು, ನಮ್ಮ ಪೂಜ್ಯರು ಬಂದು ಬಿಟ್ಟರು. ಲಕ್ಷ್ಯವಂತೂ ಪಕ್ಕಾ ಇದೆಯಲ್ಲವೇ? ಮಾಡಲೇಬೇಕೆಂದು ಲಕ್ಷ್ಯ ಪಕ್ಕಾ ಇದೆಯೇ ಅಥವಾ ಮಾಡೋಣ, ಪ್ಲಾನ್ ಮಾಡೋಣ ಎನ್ನುತ್ತೀರಾ? ಮಾಡಲೇಬೇಕಾಗಿದೆ. ಪ್ಲಾನ್ ಅಲ್ಲ, ಮಾಡಲೇಬೇಕು. ಈಗ ಎಲ್ಲರೂ ಕಾಯುತ್ತಿದ್ದಾರೆ. ಈಗ ಅವರ ಕಾಯುವಿಕೆಯನ್ನು ಸಮಾಪ್ತಿ ಮಾಡಿ ಪ್ರತ್ಯಕ್ಷರಾಗುವ ಸಿದ್ಧತೆ ಮಾಡಿಕೊಳ್ಳಿ. ನೋಡಿ, ಈಗ ಪ್ರಕೃತಿಯೂ ಸಹ ಎಷ್ಟೊಂದು ಬೇಸರವಾಗಿದೆ ಅಂದಾಗ ಪ್ರಕೃತಿಯನ್ನೂ ಸಹ ಶಾಂತಗೊಳಿಸಿ ತಾವು ಪ್ರತ್ಯಕ್ಷರಾಗುತ್ತೀರೆಂದರೆ ವಿಶ್ವಶಾಂತಿ ಸ್ವತಃ ಆಗುವುದು. ಒಳ್ಳೆಯದು. ಈಗಿನ ವಿಶ್ವದಲ್ಲಿ ವಿಶೇಷವಾಗಿ ಎರಡು ಮಾತುಗಳು ನಡೀತಿವೆ. ಒಂದು ವ್ಯಾಯಾಮ, ಇನ್ನೊಂದು ಭೋಜನದ ಮೇಲೆ ಗಮನ. ಅಂದಾಗ ತಾವು ಸಹ ಈ ಎರಡೂ ಮಾತುಗಳನ್ನು ಮಾಡ್ತೀರಾ? ತಮ್ಮ ವ್ಯಾಯಾಮ ಯಾವುದಾಗಿದೆ? ಶಾರೀರಿಕ ವ್ಯಾಯಾಮವನ್ನಂತೂ ಎಲ್ಲರೂ ಮಾಡ್ತಾರೆ. ಮನಸ್ಸಿನ ವ್ಯಾಯಾಮ ಈಗೀಗ ಬ್ರಾಹ್ಮಣ, ಬ್ರಾಹ್ಮಣರಿಂದ ಫರಿಷ್ಠ ಮತ್ತು ಫರಿಷ್ಠೆಯಿಂದ ದೇವತಾ. ಈ ಮನಸ್ಸಿನ ವ್ಯಾಯಾಮದ ಅಭ್ಯಾಸವನ್ನು ಸದಾ ಮಾಡ್ತಾ ಇರಿ. ಮತ್ತು ಶುದ್ಧ ಭೋಜನ, ಮನಸ್ಸಿನ ಶುದ್ಧ ಸಂಕಲ್ಪಗಳು. ಒಂದು ವೇಳೆ ವ್ಯರ್ಥ ಸಂಕಲ್ಪ, ನಕಾರಾತ್ಮಕ ಸಂಕಲ್ಪಗಳು ನಡೆಯುತ್ತವೆ ಎಂದರೆ ಇವು ಮನಸ್ಸಿನ ಅಶುದ್ಧ ಭೋಜನವಾಗಿದೆ. ಅಂದಾಗ ಮನಸ್ಸಿನಲ್ಲಿ ಸದಾ ಶುದ್ಧ ಸಂಕಲ್ಪವಿರಲಿ. ಇವೆರಡನ್ನೂ ಮಾಡಲು ಬರುತ್ತದೆಯಲ್ಲವೇ? ಎಷ್ಟು ಸಮಯ ಬೇಕೋ ಅಷ್ಟು ಸಮಯ ಶುದ್ಧ ಸಂಕಲ್ಪ ಸ್ವರೂಪರಾಗಿ. ಒಳ್ಳೆಯದು. ನಾಲ್ಕಾರು ಕಡೆಯ ಪರಮಾತ್ಮ ಪ್ರೀತಿಗೆ ಅಧಿಕಾರಿ ವಿಶೇಷಾತ್ಮಗಳಿಗೆ ಸದಾ ಒಬ್ಬರು ಇನ್ನೊಬ್ಬರ ಸಹಯೋಗಿಗಳಾಗುವಂತಹ ತಂದೆಯ ಸ್ನೇಹಿ ಮತ್ತು ಸಹಯೋಗಿ ಆತ್ಮರಿಗೆ ಸದಾ ವಿಜಯಿಗಳಾಗಿದ್ದೇವೆ ಮತ್ತು ವಿಶ್ವದಲ್ಲಿ ವಿಜಯದ ಧ್ವಜವನ್ನು ಹಾರಿಸಬೇಕಾಗಿದೆ. ಈ ಲಕ್ಷ್ಯವನ್ನು ಪ್ರತ್ಯಕ್ಷದಲ್ಲಿ ತರುವಂತಹ ವಿಜಯಿ ಮಕ್ಕಳಿಗೆ ಸದಾ ಈ ಹಳೆಯ ಸಂಸ್ಕಾರ ಮತ್ತು ಪ್ರಪಂಚದ ಆಕರ್ಷಣೆಯಿಂದ ದೂರವಿರುವಂತಹ ತಂದೆಯ ಸಮಾನ ಮಕ್ಕಳಿಗೆ ಹೃದಯ ರಾಮ ತಂದೆಯ ಹೃದಯಪೂರ್ವಕ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ದಾದೀಜಿಯವರೊಂದಿಗೆ ಬಹಳ ಚೆನ್ನಾಗಿ ಪಾತ್ರವನ್ನು ಅಭಿನಯಿಸುತ್ತಿದ್ದೀರಿ. ತಮ್ಮನ್ನು ನೋಡಿ ಎಲ್ಲರಿಗೆ ಫರಿಷ್ಠಾ ಜೀವನ ನೆನಪು ಬರ್ತದೆ. ನ್ಯಾರ ಮತ್ತು ಪ್ಯಾರ. ಗುಜರಾತಿನ ಮುಖ್ಯ ಹದಿಮೂರು ಮಂದಿ ಸಹೋದರಿಯರೊಂದಿಗೆ ಒಳ್ಳೊಳ್ಳೆಯ ಮಹಾವೀರರಿದ್ದೀರಿ. ಮಹಾವೀರರ ಕೆಲಸವಾಗಿದೆ ವಿಜಯಿಗಳಾಗಿ ವಿಜಯಿಗಳನ್ನಾಗಿ ಮಾಡುವುದು. ಅಂದಾಗ ಎಲ್ಲರೂ ಒಳ್ಳೆಯ ಸೇವೆ ಮಾಡುತ್ತಿದ್ದೀರಿ ಮತ್ತು ಮುಂದೆಯೂ ಸೇವೆಯಾಗ್ತಾ ಇರುವುದು. ಬಾಪ್ತಾದರವರಿಗೆ ಮಕ್ಕಳ ಉಮಂಗ ಉತ್ಸಾಹ ನೋಡಿ ಖುಷಿಯಾಗ್ತದೆ. ಬಾಪ್ತಾದರವರಿಗೂ ಸಹ ಎಲ್ಲ ಮಕ್ಕಳು ಆಶಾದೀಪಗಳಂತೆ ಕಾಣುತ್ತಿದ್ದೀರಿ. ಒಳ್ಳೆಯದು. ಸಂಘಟನೆ ಚೆನ್ನಾಗಿದೆ. ಒಬ್ಬೊಬ್ಬರ ವಿಶೇಷತೆ ಇದೆ. ಖುಷಿಯನ್ನು ಖುಷಿಯಿಂದ ಹಂಚುವರು.
ಸರಳಾ ದೀದಿಯವರು ಕೇಳ್ತಿದ್ದಾರೆ, ದಾದೀಜಿಯವರು ಮಾಲೆಯಲ್ಲಿ ಯಾರನ್ನಿಟ್ಟಿದ್ದಾರೆ? ತಾವೇನು ತಿಳಿತೀರಿ? ನಾವಂತೂ ಇರ್ತೇವೆ ಅಲ್ಲವೇ ಎಂದು ತಿಳಿತೀರಾ? ಒಬ್ಬರು ಇನ್ನೊಬ್ಬರಿಗೆ ಸಹಾಯ ಕೊಡಿ, ಹಾಗೂ ಆಗ ಮತ್ತೆನ್ನ ಮತ್ತೇನೆಲ್ಲವೂ ಇದೆಯೋ ಅದು ಸಮಾಪ್ತಿಯಾಗುವುದು. ಎಲ್ಲರೂ ತಂದೆಯ ಸಮಾನರಾಗುವವರೇ ಆಗಿದ್ದೀರಿ. ತಿಳಿಸಿದೆವಲ್ಲವೇ, ಒಂದೊಂದು ಸೇವಾ ಕೇಂದ್ರದವರು ಕೊನೆ ಪಕ್ಷ ಒಂದು ಒಬ್ಬ ವಾರಸುದಾರನನ್ನು ತಯಾರು ಮಾಡಿ. ಈ ವರ್ಷ ಅವರನ್ನು ಕರೆತನ್ನಿ. ಇಪ್ಪತ್ತೊಂದು ಮಂದಿ ವಾರಸುದಾರರನ್ನು ಕರೆದುಕೊಂಡು ಬನ್ನಿ. ಆಗ ಈಗ ಆರಂಭಿಸಿ, ಮೊದಲ ನಂಬರಿನಲ್ಲಿ ಬನ್ನಿ. ಹೌದು ಎನ್ನುತ್ತಿದ್ದಾರೆ. ವಾರಸುದಾರನ ಕ್ವಾಲಿಫಿಕೇಶನ್ ತಿಳಿದುಕೊಂಡಿದ್ದೀರಲ್ಲವೇ? ಇವರೆಲ್ಲರನ್ನೂ ತಂದೆಯವರನ್ನಾಗಿಯೇ ಮಾಡುತ್ತೀರಲ್ಲವೇ, ತನ್ನವರನ್ನಾಗಿ ಅಲ್ಲ. ಒಳ್ಳೆಯದು. ಗುಜರಾತಿನದ್ದೇ ಸೇವೆಯಾಗಿದೆ. ಗುಜರಾತಿನವರೇ ಮಿಲನ ಮಾಡಲು ಬಂದಿದ್ದಾರೆ. ಗುಜರಾತಿನವರು ಯಾರೆಲ್ಲರೂ ಇದ್ದೀರೋ, ಬಂದಿದ್ದೀರೋ ಅಥವಾ ಸೇವೆಗಾಗಿ ಬಂದಿದ್ದೀರೋ ಎಲ್ಲರೂ ಕೈ ಎತ್ತಿ. ಬಹಳ ಮಂದಿ ಇದ್ದಾರೆ. ಬಹಳ ಒಳ್ಳೆಯದು. ಒಳ್ಳೆಯ ಅವಕಾಶ ತೆಗೆದುಕೊಂಡಿದ್ದೀರಿ. ಬಾಪ್ದಾದ ಗುಜರಾತಿಗೆ ಹೇಳ್ತಾರೆ, ಸಿಂಧಿ ಭಾಷೆಯಲ್ಲಿ ಒಂದು ಗಾದೆ ಇದೆ, ಜೋ ಚುಲ್ ಪರ್ ಹೇ ವೋ ದಿಲ್ ಪರ್ ಹೇ. ಯಾರು ಸಮೀಪ ಇರುವರೋ ಅವರು ಹೃದಯದಲ್ಲಿರುವರು. ಅಂದಾಗ ಎಲ್ಲದಕ್ಕಿಂತ ಸಮೀಪಕ್ಕಿಂತ ಸಮೀಪ ಗುಜರಾತ್ ಇದೆ. ಯಾರು ಸಮೀಪ ಇರುತ್ತಾರೆಯೋ ಅವರಿಗೆ ಬಹಳ ಕೊನೆಯಲ್ಲಿದ್ದಾರೆ, ಅಂದರೆ ಕರೆದ ತಕ್ಷಣ ಬಂದು ಬಿಡುವರು ಎಂದು ಹೇಳ್ತಾರೆ. ಅಂದಾಗ ಗುಜರಾತಿನವರು ಈ ರೀತಿ ಎವರೆಡಿ ಇದ್ದೀರಲ್ಲವೇ? ಯಾವಾಗ ಕರೆದರೂ ಸಹ ಬಂದು ಬಿಡ್ತೀರಿ, ಬರ್ತೀರಲ್ಲವೇ? ಪರಿವಾರವನ್ನು ನೋಡ್ತೀರೋ ಅಥವಾ ಬಂದು ಬಿಡುವಿರೋ? ಎವರೆಡಿಯಾಗಿದ್ದೀರಿ. ಒಳ್ಳೆಯದು. ಸಾಕಾರ ಬ್ರಹ್ಮ ತಂದೆಯ ಪ್ರೇರಣೆಯಿಂದ ಗುಜರಾತ್ ಸ್ಥಾಪನೆಯಾಗಿದೆ. ಗುಜರಾತಿನವರು ಗುಜರಾತಿಗೆ ನಿಮಂತ್ರಣ ಕೊಡಲಿಲ್ಲ, ಬ್ರಹ್ಮ ತಂದೆಯೇ ಗುಜರಾತಿನಲ್ಲಿ ಸೇವೆ ಮಾಡಿದ್ದಾರೆ. ಅಂದಾಗ ಗುಜರಾತಿನ ಮೇಲೆ ವಿಶೇಷವಾಗಿ ಬ್ರಹ್ಮ ತಂದೆಯ ದೃಷ್ಟಿ ಬಿದ್ದಿದೆ ಮತ್ತು ಗುಜರಾತಿನವರು ಪುರುಷಾರ್ಥವನ್ನೂ ಮಾಡಿದ್ದೀರಿ, ಸೇವಾ ಕೇಂದ್ರಗಳನ್ನೂ ತೆರೆದಿದ್ದೀರಿ. ಎಷ್ಟು ಸೇವಾ ಕೇಂದ್ರಗಳಿವೆ? ಮೂರು ನೂರು ಸೇವಾ ಕೇಂದ್ರಗಳು, ಉಪಸೇವಾ ಕೇಂದ್ರಗಳಿವೆ ಮತ್ತು ಮೂರು ಸಾವಿರ ಗೀತಾ ಪಾಠಶಾಲೆಗಳಿವೆ. ಒಳ್ಳೆಯದು. ಎಲ್ಲದಕ್ಕಿಂತ ಹೆಚ್ಚು ಸೇವಾ ಕೇಂದ್ರಗಳು ಯಾವ ಝೋನ್ನದ್ದಾಗಿದೆ? ಬಾಂಬೆ, ಮಹಾರಾಷ್ಟ್ರ. ಒಳ್ಳೆಯದು. ಮಹಾರಾಷ್ಟ್ರದವರು ಬಂದಿದ್ದೀರಾ? ಎಂದು ಬಂದಿಲ್ಲ. ಎಲ್ಲದಕ್ಕಿಂತ ಹೆಚ್ಚು ಸೇವಾ ಕೇಂದ್ರಗಳು ಮಹಾರಾಷ್ಟ್ರದ್ದಾಗಿದೆ. ಗುಜರಾತಿನವರು ಸೇವೆಯನ್ನಂತೂ ಚೆನ್ನಾಗಿ ಮಾಡ್ತಿದ್ದೀರಿ. ಗುಜರಾತಿನ ವಿಸ್ತಾರವಂತೂ ಚೆನ್ನಾಗಿದೆ. ಈಗ ಏನು ಮಾಡಬೇಕಾಗಿದೆ? ವಿಸ್ತಾರವೂ ಇದೆ, ಚೆನ್ನಾಗಿ ವಿಸ್ತಾರ ಮಾಡಿದ್ದೀರಿ. ಈಗ ಗುಜರಾತಿನವರು ನಂಬರ್ ಒನ್ ವಾರಸುದಾರರನ್ನು ತಯಾರು ಮಾಡಿ. ಕೊನೆ ಪಕ್ಷ ಯಾವ ದೊಡ್ಡ ಸೇವಾ ಕೇಂದ್ರಗಳಿವೆಯೋ, ಯಾರು ಹಳೆಯ ವಾರಸುದಾರರಿದ್ದೀರೋ ಅವರಂತೂ ಅವಶ್ಯವಾಗಿ ಇದ್ದೀರಿ. ಆದರೆ ಹೊಸ ವಾರಸುದಾರರನ್ನು ತಯಾರು ಮಾಡಿ. ಒಬ್ಬೊಬ್ಬರು ಒಬ್ಬರನ್ನಾದರೂ ಒಬ್ಬೊಬ್ಬರನ್ನಾದರೂ ತಯಾರು ಮಾಡಿ, ಏಕೆಂದರೆ ಯಾರು ವಾರಸುದಾರರಾಗುವರೋ ಅವರೇ ಮಾಲೆಯ ಮಣಿಯಾಗ್ತಾರೆ. ಅಂದಾಗ ಮಾಲೆಯನ್ನು ತಯಾರು ಮಾಡಬೇಕಲ್ಲವೇ? ಹದಿನಾರು ಸಾವಿರದ ನೂರ ಎಂಟರ ಮಾಲೆ ತಯಾರಾಗಿದೆ. ಈಗ ಒಂದು ವೇಳೆ ನೂರ ಎಂಟರ ಮಾಲೆಯನ್ನು ತಯಾರು ಮಾಡಿ ಎಂದು ಬಾಪ್ದಾದ ಹೇಳಿದರೆ ಮಾಡಬಲ್ಲಿರಾ? ಸಾಧ್ಯವೇ? ದಾದಿಯರು ಹೇಳಿ, ನೂರ ಎಂಟರ ಮಾಲೆ ತಯಾರಾಗಿದೆಯೇ? ತಯಾರಾಗಿದೆಯೇ? ನೂರ ಎಂಟರ ಮಾಲೆ ತಯಾರಾಗಿಬಿಟ್ಟಿದೆಯೇ? ಒಳ್ಳೆಯದು, ಬರೆದು ತೋರಿಸಿ. ತಯಾರಾಗಿದ್ದರೆ ಬಹಳ ಒಳ್ಳೆಯದು, ಅಭಿನಂದನೆಗಳು. ಹದಿನಾರು ಸಾವಿರದ ಮಾಲೆ ಅರ್ಧವಾದರೂ ತಯಾರಾಗಿದೆಯೇ? ಹ್ಮ್, ಒಳ್ಳೆಯದಲ್ಲವೇ? ನೋಡಿ, ಗುಪ್ತ ರೂಪದಲ್ಲಿ ಆಗಿದೆ ಮತ್ತು ತಮ್ಮ ದಾದಿಯವರು ಹೇಳಿದ್ದಾರೆ. ಒಳ್ಳೆಯದು. ಈಗ ತಮ್ಮೊಂದಿಗೆ ಎಲ್ಲರೂ ಕೇಳ್ತಾರೆ, ಮಾಲೆಯಲ್ಲಿ ನನ್ನ ಹೆಸರಿದೆಯೇ ಎಂದು. ಒಳ್ಳೆಯದು. ಇಂತಹ ಶುಭ ಭಾವನೆ, ಶುಭ ಭರವಸೆಯೇ ತಯಾರು ಮಾಡಿಸ್ತದೆ. ಈಗ ಎಲ್ಲರೂ ಕೇಳಿದ್ದೀರಲ್ಲವೇ? ತಮ್ಮನ್ನು ಪರಿಶೀಲನೆ ಮಾಡಿಕೊಳ್ಳಿ. ನಾನು ಆ ಮಾಲೆಯಲ್ಲಿ ಎವರ್ ರೆಡಿಯಾಗಿದ್ದೇನೆಯೇ? ಒಳ್ಳೆಯದು. ಮತ್ತೇನು ಮಾಡಬೇಕಾಗಿದೆ? ಕ್ಯಾಡ್ ಗ್ರೂಪ್ ಒಳ್ಳೆಯದು. ಸಂದೇಶವನ್ನು ಹರಡುವ ಈ ಸಾಧನ ಬಹಳ ಚೆನ್ನಾಗಿದೆ. ಏಕೆಂದರೆ ಪ್ರತ್ಯಕ್ಷ ಪ್ರಮಾಣವನ್ನು ನೋಡ್ತಾರಲ್ಲವೇ? ಮತ್ತು ಖರ್ಚಿಲ್ಲದೆ ರಾಜಯೋಗದ ಮೂಲಕ ಗುಣ ಹೊಂದುವುದು ಎಲ್ಲರಿಗೆ ಬಹಳ ಇಷ್ಟವಾಗ್ತದೆ. ಇನ್ನೂ ಇದನ್ನು ನಿಧಾನ ನಿಧಾನವಾಗಿ ವೃದ್ಧಿ ಮಾಡ್ತಾ ಹೋಗಿ. ತಿಳಿಸುತ್ತಿದ್ದೀರಿ, ಮಾಡುತ್ತಿದ್ದೀರಿ ಮತ್ತು ಸಫಲತೆ ಸಿಗುವುದು, ಇನ್ನೂ ಸಿಗ್ತಾ ಇರುವುದು. ಬಾಕಿ ಬಾಪ್ದಾದ ಈ ಕಾರ್ಯಕ್ಕಾಗಿ ನಿಮಿತ್ತರಾದವರಿಗೆ ಶುಭಾಶಯಗಳನ್ನು ತಿಳಿಸುತ್ತಿದ್ದೇವೆ. ಇದು ಸರ್ಕಾರದವರಿಗೂ ತಲುಪುತ್ತಿದೆ. ಇನ್ನೂ ಹರಡುತ್ತಾ ಹೋಗುತ್ತೀರೆಂದರೆ ಈ ಧ್ಯಾನದ ಮಹತ್ವತೆ ಹೆಚ್ಚಾಗುವುದು. ಬಾಕಿ ಬಾಪ್ತಾದರವರಿಗೆ ಈ ವಿಧಾನ ಇಷ್ಟವಾಗಿದೆ. ಒಳ್ಳೆಯದು. ವರದಾನ: ಮನಸ್ಸಿನ ಮೌನದಿಂದ ಸೇವೆಯ ಹೊಸ ಅನ್ವೇಷಣೆಯನ್ನು ಮಾಡುವಂತಹ ಸಿದ್ಧಿ ಸ್ವರೂಪ ಭವ. ಮೊದಮೊದಲು ಆರಂಭದ ಸಮಯದಲ್ಲಿ ಯಾವ ರೀತಿ ಮೌನ ವ್ರತವನ್ನಿಟ್ಟಿದ್ದೀರಿ, ಆಗೆಲ್ಲರೂ ಫ್ರೀ ಆಗಿದ್ದೀರಿ, ಸಮಯದ ಉಳಿತಾಯವಾಗುತ್ತಿತ್ತು. ಅದೇ ರೀತಿ ಈಗಲೂ ಮನಸ್ಸಿನ ಮೌನವನ್ನಿಡಿ. ಹೀಗೆ ಮಾಡೋದರಿಂದ ಮನಸ್ಸಿನಲ್ಲಿ ವ್ಯರ್ಥ ಸಂಕಲ್ಪಗಳು ಬರಲೇಬಾರದು. ಹೇಗೆ ಮೌನದಲ್ಲಿ ಮುಖದಿಂದ ಧ್ವನಿಯೇ ಹೊರಡೋದಿಲ್ಲ, ಹಾಗೆಯೇ ವ್ಯರ್ಥ ಸಂಕಲ್ಪವೂ ಬರಬಾರದು. ಇದು ಮನಸ್ಸಿನ ಮೌನವಾಗಿದೆ. ಇದರಿಂದ ಸಮಯ ಉಳಿತಾಯವಾಗ್ತದೆ. ಈ ಮನಸ್ಸಿನ ಮೌನದಿಂದ ಸೇವೆಯ ಹೊಸ ಅನ್ವೇಷಣೆ ಹೊರಬರ್ತದೆ. ಅದರಿಂದ ಸಾಧನೆ ಕಡಿಮೆ ಮತ್ತು ಸಿದ್ಧಿ ಹೆಚ್ಚಿನದ್ದಾಗಿ ಪ್ರಾಪ್ತಿಯಾಗ್ತದೆ. ಹೇಗೆ ವಿಜ್ಞಾನದ ಸಾಧನಗಳು ಸೆಕೆಂಡಿನಲ್ಲಿಯೇ ವಿಧಿಯನ್ನು ಪ್ರಾಪ್ತಿ ಮಾಡಿಸುತ್ತದೆಯೋ ಹಾಗೆಯೇ ಈ ಸೈಲೆನ್ಸಿನ ಸಾಧನದ ಮೂಲಕ ಸೆಕೆಂಡಿನಲ್ಲಿಯೇ ವಿಧಿಯ ಪ್ರಾಪ್ತಿಯಾಗುವುದು. ಸುವಾಕ್ಯ: ಸ್ವಯಂ ಯಾರು ಸಮರ್ಪಿತ ಸ್ಥಿತಿಯಲ್ಲಿರುತ್ತಾರೆಯೋ ಅವರ ಮುಂದೆ ಸರ್ವರ ಸಹಯೋಗವು ಸಮರ್ಪಿತವಾಗ್ತದೆ.
ಅವ್ಯಕ್ತ ಸೂಚನೆ: ಆತ್ಮಿಕ ಸ್ಥಿತಿಯಲ್ಲಿರುವಂತಹ ಅಭ್ಯಾಸ ಮಾಡಿ ಅಂತರ್ಮುಖಿಯಾಗಿರಿ. ಅನೇಕ ಪ್ರಕಾರದ ವ್ಯಕ್ತಿ ವೈಭವ ಅಥವಾ ಅನೇಕ ಪ್ರಕಾರದ ವಸ್ತುಗಳ ಸಂಪರ್ಕದಲ್ಲಿ ಬರುತ್ತಾ ಆತ್ಮಿಕ ಭಾವ ಮತ್ತು ಅನಾಸಕ್ತ ಭಾವ ಧಾರಣೆ ಮಾಡಿ. ಈ ವೈಭವ ಹಾಗೂ ವಸ್ತುಗಳು ಅನಾಸಕ್ತರ ಮುಂದೆ ದಾಸಿಯ ರೂಪದಲ್ಲಿ ಇರ್ತದೆ ಹಾಗೂ ಆಸಕ್ತ ಭಾವದವರ ಮುಂದೆ ಅಯಸ್ಕಾಂತದ ತರಹ ಸಿಲುಕಿ ಸಿಲುಕಿ ಹಾಕಿಕೊಂಡಿರುವಂತೆ ಇರ್ತದೆ. ಒಳ್ಳೆಯದು. ಓಂ ಶಾಂತಿ.